ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇನ್ನು ನಿನ್ನೆಯ ವಿಡಿಯೋದಲ್ಲಿ ನೀವು ನಮ್ಮ ಪರಿವಾರ ಹಾಗೂ ಜಾಗದ ದೈವಗಳ ಪುನರ್ ಪ್ರತಿಷ್ಠಾಪನಾ ಪೂರ್ವಸಿದ್ಧತಾ ಪೂಜೆ, ವಾಸ್ತು ಪೂಜೆ ಮತ್ತು ಗೋಪೂಜೆಯ ವಿಡಿಯೋವನ್ನು ನೋಡ್ಕೊಂಡು ಬಂದ್ರಿ ಅಲ್ಲ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಮರುದಿನ ಬೆಳಿಗ್ಗೆ ಪರಿವಾರ ಹಾಗೂ ಜಾಗದ ದೈವಗಳ ಪುನರ್ ಪ್ರತಿಷ್ಠಾಪನೆ, ಗೃಹ ಪ್ರವೇಶ ಯಾವ ರೀತಿ ನಡೀತು ಅಂತ ನೋಡ್ಕೊಂಡು ಬಂದಿರಂತೆ. ಬನ್ನಿ ಹಾಗಾದರೆ ವಿಡಿಯೋನ ನೋಡ್ಕೊಂಡು ಬರೋಣ. ಇನ್ನು ಗೃಹ ಪ್ರವೇಶ ಮರುದಿನ ಬೆಳಿಗ್ಗೆ ಬೇಗನೆ ಇದ್ದಿದ್ದರಿಂದಾಗಿ ನಾವೆಲ್ಲ ಅಲ್ಲಿ ಸೇರಿದ್ದೆವು ಅಂತ ಹೇಳ್ಬೋದು. ಮುಂಚಿನ ದಿವಸ ಯಾರೆಲ್ಲ ಇದ್ವೋ ಅಷ್ಟು ಮಂದಿ ಮಾತ್ರ ಅಲ್ಲಿ ಇದ್ದಿದ್ದು. ಇನ್ನು ಒಂದು ಕಡೆ ಗಣಹೋಮ ನಡೀತಾ ಇತ್ತು ಮನೆಯ ಒಳಗೆ, ಇನ್ನೊಂದು ಕಡೆ ಇಲ್ಲಿ ಮುಖ್ಯ ದ್ವಾರಕ್ಕೆ, ಮುಖ್ಯ ಬಾಗಿಲಿನ ಮುಂಭಾಗಕ್ಕೆ ಈ ರೀತಿ ಬಟ್ಟೆಯನ್ನು ಕಟ್ತಾ ಇದ್ದಾರೆ ಗೃಹ ಪ್ರವೇಶ ಆಗೋದಕ್ಕಿಂತ ಮುಂಚೆ. ಇನ್ನು ಇನ್ನೊಂದು ಕಡೆಯಲ್ಲಿ ತುಳಸಿ ಕಟ್ಟೆಯಲ್ಲಿ ತುಳಸಿ ಗಿಡಕ್ಕೆ ತುಳಸಿ ಗಿಡ ನೆಡೋದಕ್ಕೆ ಏನೇನು ಶಾಸ್ತ್ರಗಳು ನಡಿಬೇಕೋ ಆ ಶಾಸ್ತ್ರಗಳನ್ನು ಅರ್ಚಕ್ ಅರ್ಚಕರು ನೆರವೇರಿಸ್ತಾ ಇದ್ದಾರೆ. ಇನ್ನು ಗೃಹ ಪ್ರವೇಶ ಬೆಳಿಗ್ಗೆ ಬೇಗನೆ ಇದ್ದಿದ್ದರಿಂದಾಗಿ ವಾಸ್ತು ಪೂಜೆ ಟೈಮಲ್ಲಿ ಎಷ್ಟು ಜನ ಸೇರಿದ್ದೆವೋ ನಾವು ಅಷ್ಟು ಜನ ಮಾತ್ರ ಸೇರಿದ್ದೆವು ಅಂತ ಹೇಳ್ಬೋದು. ಇನ್ನು ಸತ್ಯನಾರಾಯಣ ಪೂಜೆ ಟೈಮಲ್ಲಿ ಜಾಸ್ತಿ ಜನ ಸೇರಿದ್ರು. ಇಲ್ಲಿ ತುಳಸಿ ಗಿಡ ನೆಡುವುದಕ್ಕಿಂತ ಮೊದಲೇ ಏನೇನು ಶಾಸ್ತ್ರಗಳು ನಡಿಬೇಕು ಅದನ್ನೆಲ್ಲ ಅರ್ಚಕರಿಲ್ಲಿ ನೆರವೇರಿಸ್ತಾ ಇದ್ದಾರೆ. ಇನ್ನು ತುಳಸಿ ಗಿಡ ನೆಟ್ಟಾದ ನಂತರ ಸ್ವಲ್ಪ ಟೈಮ್ ಇತ್ತು. ಆ ಟೈಮಲ್ಲಿ ನಾವಿಲ್ಲಿ ಹೂವಿನ ರಂಗೋಲಿ ಹಾಕುವ ಅಂತ ಮಕ್ಕಳು, ಹೆಂಗಸರು ಎಲ್ಲ ಸೇರಿ ನಾವು ಇಲ್ಲಿ ಅದಕ್ಕೆ ಬೇಕಾದಂಥ ಹೂವನ್ನು ಬಿಡಿಸಿ ಬಿಡಿಸ್ತಾ ಇದ್ದೇವೆ. ಇನ್ನು ಅಲಂಕಾರಕ್ಕೆ ಅಂತ ತಂದಿದ್ದಂತಹ ಹೂವಲ್ಲಿ ಮಿಕ್ಕೋಗಿತ್ತಲ್ಲ, ಆ ಹೂವನ್ನೆಲ್ಲ ಸೇರಿಸಿ ಈ ರೀತಿ ಹೂವಿನ ಅಲಂ ಹೂವಿನದ್ದೊಂದು ರಂಗೋಲಿ ಹಾಕುವ ಅಂತ ಎಲ್ಲರೂ ಸೇರಿಕೊಂಡು ಹಾಕ್ತಾ ಇದ್ದೇವೆ. ಪಾಪ ಮಕ್ಕಳೆಲ್ಲ ಸೇರಿ ಹೆಲ್ಪ್ ಮಾಡಿದ್ರು ಅಂತ ಹೇಳ್ಬೋದು ಇದಕ್ಕೆ. ಇನ್ನು ಮೇನ್ ಮೇನ್ ಯಾರೆಲ್ಲ ಬೇಕೋ ಅವರೆಲ್ಲ ಒಳಗೆ ನಡಿ ಮನೆಯೊಳಗೆ ಏನೇನು ಪೂಜೆ ನಡೀತಾ ಇತ್ತು ಅಲ್ಲಿದ್ದರು. ಸ್ವಲ್ಪ ಮಂದಿ ಇಲ್ಲಿದ್ದೆವು, ಇನ್ನು ಸ್ವಲ್ಪ ಮಂದಿ ಕ್ಲೀನ್ ಮಾಡೋದ್ರಲ್ಲಿ ತೊಡಗಿದ್ರು ಅಂತ ಹೇಳ್ಬೋದು.
ಇನ್ನು ಈ ರೀತಿ ರಂಗೋಲಿ ಹಾಕೋದಿರ್ಬೋದು, ಹೂವಿನ ಅಲಂಕಾರ ಮಾಡೋದೆಲ್ಲ ಹೆಣ್ಮಕ್ಳಿಗಂತೂ ತುಂಬಾ ಖುಷಿಯಲ್ಲ. ಹಾಗಾಗಿ ಮಕ್ಕಳು ನೋಡಿ ಇಬ್ಬರು ನಮಗೆ ತುಂಬಾ ಹೆಲ್ಪ್ ಮಾಡ್ತಾಯಿದ್ರು ಅಂತ ಹೇಳ್ಬೋದು. ಎಲ್ಲರೂ ಸೇರಿಕೊಂಡು ಈ ರೀತಿ ಒಂದು ಹೂವಿನ ರಂಗೋಲಿಯನ್ನು ಹಾಕ್ತಾ ಇದ್ದೇವೆ. ಇನ್ನು ನನಗೆ ಎಷ್ಟರ ಮಟ್ಟಿಗೆ ವಿಡಿಯೋ ಹಾಕಲಿಕ್ಕೆ ಆಗಿ ಆಗಿದೆಯೋ ಅಷ್ಟು ಅಷ್ಟರ ಮಟ್ಟಿಗೆ ಚಿಕ್ಕ ಚಿಕ್ಕ ತುಣುಕುಗಳನ್ನು ಹಾಕಿರುವಂಥದ್ದು. ಚಿಕ್ಕ ಮಕ್ಕಳೆಲ್ಲ ಮಕ್ಕಳ ಹತ್ರ ದೊಡ್ಡವರ ಹತ್ರ ಎಲ್ಲ ಹೇಳಿ ನಾನು ಈ ವಿಡಿಯೋನ ಮಾಡಿರುವಂಥದ್ದು. ನಾನಂತೂ ಮಾಡಲೇ ಇಲ್ಲ. ಇನ್ನು ಎಲ್ಲ ಗೃಹ ಪ್ರವೇಶದ ಟೈಮಲ್ಲಿ ನಡೆದಿರುವಂತಹ ಎಲ್ಲ ಪೂಜೆಯ ವಿಡಿಯೋವನ್ನು ನನಗೆ ಹಾಕಲಿಕ್ಕೆ ಆಗಲಿಲ್ಲ. ಕೆಲವೊಂದು ಟೈಮಲ್ಲಿ ನಾವು ಕೂಡ ಅಲ್ಲಿ ಇರ್ತಾ ಇದ್ದೇವಲ್ಲ, ಬೇರೆಯವ್ರ ಹತ್ರ ಹೇಳಲಿಕ್ಕೂ ಆಗೋದಿಲ್ಲ ನಾವು, ಅವರು ಕೂಡ ಪಾಪ ಪೂಜೆಯಲ್ಲಿ ತೊಡಗಿರ್ತಾರಲ್ಲ. ಹಾಗಾಗಿ ಗೃಹ ಪ್ರವೇಶ ನಡೆಯೋ ಟೈಮಲ್ಲಿ ಒಳ ಹೋಗುವಂಥದ್ದನ್ನು ನನಗೆ ಅಷ್ಟೊಂದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೇನೆ ಅಂತ ಹೇಳ್ಬೋದು. ಇಲ್ಲಿ ಇನ್ನೂ ಸ್ವಲ್ಪ ಇದಕ್ಕೆ ಅಲಂಕಾರ ಬಾಕಿ ಇತ್ತು. ಅಷ್ಟೊತ್ತಿಗೆ ಅಲ್ಲಿ ಪೂಜೆಗೆ ಅಂತ ನಮ್ಮನ್ನು ಕರಿತಾ ಇದ್ರು. ಹಾಗಾಗಿ ಇಲ್ಲಿ ಹಾಗಾಗಿ ಇಷ್ಟಕ್ಕೆ ನಿಲ್ಲಿಸಿ ನಾವು ಹೋದೆವು. ಮತ್ತು ಪುನಃ ಇದಕ್ಕೆ ಫಿನಿಶಿಂಗ್ ಅಂತ ಕೊಡಬೇಕಿತ್ತಲ್ಲ, ಹಾಗಾಗಿ ಅದನ್ನು ಮತ್ತೆ ಹುಡುಗಿಯರೆಲ್ಲ ಸೇರಿ ಕೊಟ್ಟರು. ನಾವಿಷ್ಟು ಮಾಡಿ ಹೋದೆವು ಅಂತ ಹೇಳ್ಬೋದು. ಒಳಗೆ ಪೂಜೆ ನಡೆಯುವಲ್ಲಿಗೆ ಹೋದೆವು. ಇನ್ನು ಕೂಡ ಅಷ್ಟೇ ಮನೆ ಹೆಸರೆಲ್ಲ ಬರ್ದಿದ್ರು ಈಚೆಗೆ ಎಲ್ಲ. ಇಲ್ಲಿ ಹೊಸ್ತಿಲ ಹತ್ರ ಪೂಜೆ ನಡೀತಾ ಇದೆ. ಗೃಹ ಪ್ರವೇಶ ಆಗುವುದಕ್ಕಿಂತ ಮೊದಲು ನಾವು ಮನೆಗೆ ಪ್ರದಕ್ಷಿಣೆ ಹಾಕುವುದಕ್ಕಿಂತ ಮೊದಲು ಇಲ್ಲೊಂದು ಪೂಜೆ ನಡೀತಾ ಇದೆ. ಹೊಸ್ತಿಲಿಗೆ ಪೂಜೆ ಮಾಡ್ತಾ ಇದ್ದಾರೆ. ಇದಾದ ನಂತರ ನಮ್ಮ ಮನೆಯೊಳಗೆ ಏನೇನು ಮುಖ್ಯ ವಸ್ತುಗಳು ಬೇಕೋ ಅದನ್ನೆಲ್ಲ ಒಬ್ಬೊಬ್ಬರು ಒಂದೊಂದನ್ನು ಎತ್ತಿಕೊಂಡು ಹೋಗ್ತೇವೆ. ಮುಖ್ಯ ಮುಖ್ಯವಾಗಿ ಏನೇನು ಬೇಕೋ ಅದನ್ನೆಲ್ಲ ಒಬ್ಬೊಬ್ಬರು ಈ ರೀತಿ ಇಟ್ಕೊಂಡು ಮನೆಗೆ ಪ್ರದಕ್ಷಿಣೆ ಹಾಕುವಂಥದ್ದು. ಅರ್ಚಕರು ಮಂತ್ರವನ್ನು ಹೇಳ್ತಾ ನಮ್ಮನ್ನು ಪ್ರದಕ್ಷಿಣೆ ಹಾಕಿಸ್ತಾರೆ. ದೇವರ ಫೋಟೋ ಇರ್ಬೋದು, ದೀಪ, ಮೊದಲಿಗೆ ದೀಪ, ಅದಾದ ನಂತರ ದೇವರ ಫೋಟೋ, ತೊಟ್ಟಿಲು, ತೆಂಗಿನಕಾಯಿ, ಹಿಡಿಸುಡಿ, ಆಮೇಲೆ ನಮ್ಮ ದಿನ್ಸ್ ದಿನಸಿಗಳು, ಊಟಕ್ಕೆ ಏನೇನು ಬೇಕು, ಅಕ್ಕಿ, ಅದು ಕಾಳುಗಳು, ಅದು ಇದೆಲ್ಲ. ಮುಖ್ಯವಾಗಿ ನಮ್ಮ ಮನೆಯಲ್ಲಿ ಏನೇನು ಇರ್ತದೋ ಅದನ್ನೆಲ್ಲ ಇಲ್ಲಿ ಹೊಸದಾಗಿ ತಂದು ಮನೆಯೊಳಗೆ ತಗೊಂಡು ಹೋಗುವಂಥದ್ದು. ಇನ್ನು ಹಾಲುಕ್ಕಿಸುವ ಪಾತ್ರೆ ಇರ್ಬೋದು, ಅದನ್ನೆಲ್ಲ.
ನಾವು ದಿನನಿತ್ಯದ ಬಳಕೆಗೆ ಏನೇನು ವಸ್ತುಗಳನ್ನು ಉಪಯೋಗ ಮಾಡ್ತೇವೋ ಅದನ್ನೆಲ್ಲ ಇಲ್ಲಿ ಹೊಸದಾಗಿ ತಂದು ಹೊಸ ಮನೆಯೊಳಗೆ ತಕೊಂಡು ಹೋಗುವಂಥದ್ದು, ಒಂದು ಪ್ರದಕ್ಷಿಣೆ ಹಾಕಿ ಹೀಗೆ ಗೃಹ ಪ್ರವೇಶ ನಡೀತದೆ ಅಂತ ಹೇಳ್ಬೋದು. ಇಲ್ಲೂ ಅಷ್ಟೇ ನೋಡಿ, ಗೃಹ ಪ್ರವೇಶ ನಡೆಯುವ ಟೈಮಲ್ಲಿ ನಾವೊಂದು ಕಡೆ ಇದ್ದೆವು. ಇಲ್ಲಿ ಇಲ್ಲಿ ಅಕ್ಕ ಭಾವ ಎಲ್ಲ ಒಳಗೆ ಹೋಗಿ ಆಗಿತ್ತು. ನಾವಿಲ್ಲಿ ತಲುಪುವಷ್ಟೊತ್ತಿಗೆ ಜಾಸ್ತಿ ಜನ ಇದ್ದೆವು. ಇನ್ನು ಮನೆಯ ಹೊಸ ಮನೆಯ ನಂತರ ನಮ್ಮ ಹಳೆಯ ಮನೆ ಹಳೆ ಮನೆಯ ಚಿಕ್ಕ ಒಂದು ಭಾಗ ಇದೆ ಇಲ್ಲಿ. ನಾವು ಇದು ಇದಕ್ಕೆ ನಾವು ನಾವು ಏನಾದರೂ ಸಂಗ್ರಹ ಮಾಡಿಡೋದಕ್ಕೆ ಅಂತ ಉಪಯೋಗ ಮಾಡ್ತೇವಲ್ಲ ಅದು, ಆದರೆ ಹಿಂದಿನಿಂದಾಗಿ ಹೋಗಬೇಕಿತ್ತು. ಅದು ಇದಕ್ಕೆ ಸ್ವಲ್ಪ ಹತ್ತಿರದಾಗಿತ್ತು. ಹಾಗಾಗಿ ಹಾಗಾಗಿ ಜಾಸ್ತಿ ಹೊತ್ತು ನಮಗೆ ಪ್ರದಕ್ಷಿಣೆ ಹಾಕೋದಕ್ಕೆ ಟೈಮ್ ಬೇಕಾಗಿತ್ತು ಅಂತ ಹೇಳ್ಬೋದು. ಹೀಗೆ ನಾವಿಲ್ಲಿ ತಲುಪುವಷ್ಟೊತ್ತಿಗೆ ಅವರು ಪ್ರವೇಶ ಮಾಡಿ ಆಗಿತ್ತು. ಹಾಗಾಗಿ ನಾನು ವಿಡಿಯೋದ ಸ್ಟಾರ್ಟಿಂಗಲ್ಲಿ ಸುಮ್ಮನೆ ನಾವೇ ಒಂದು ಕ್ಲಿಪ್ಪಿಂಗ್ಸ್ನ ಮಾಡಿ ಹಾಕಿರುವಂಥದ್ದು, ಯಾವ ರೀತಿ ಗೃಹ ಪ್ರವೇಶ ನಡೀತು ಅಂತ. ಹೆಸರಿದ್ದು ಹೆಸರನ್ನು ಯಾವ ರೀತಿ ತೋರಿಸಿದ್ರು ಅಂತ ನಮಗಂತೂ ಗೊತ್ತಾಗಲಿಲ್ಲ ಅದು. ಈಗ ಗೃಹ ಪ್ರವೇಶ ಆಗಿ ಆಯಿತು. ಗೃಹ ಪ್ರವೇಶ ಆದ ನಂತರ ಇಲ್ಲಿ ದೇವರ ಕೋಣ ಕೋಣೆಯೊಳಗೆ ಪೂಜೆಯನ್ನು ನೆರವೇರಿಸ್ತಾ ಇದ್ದಾರೆ. ನಾವೇನೇನು ಇಟ್ಕೊಂಡು ಬಂದಿದ್ದೇವೋ ಅದನ್ನೆಲ್ಲ ಇಲ್ಲಿ ಹೊರಗೆ ಇಟ್ಟಿದ್ದೇವೆ. ಆಮೇಲೆ ಒಂದೊಂದು ಭಾಗದಲ್ಲಿ ಅದನ್ನು ಇಡುವಂಥದ್ದು. ಇಲ್ಲಿ ಅರ್ಚಕರು ಹೇಳ್ತಾ ಇದ್ದಾರೆ ಎಲ್ಲೆಲ್ಲಿ ಏನೇನು ಇಡಬೇಕು ಅಲ್ಲಿ ಇಡಿ ಅಂತ. ಇಲ್ಲಿ ಮೇಯ್ನಾಗಿ ನಾವು ಅಡುಗೆ ಕೋಣೆ ಒಳಗಡೆ ನೋಡಿ ಅಕ್ಕಿ ಮುಡಿ ಇಡುವಂಥದ್ದು, ಅದರೊಟ್ಟಿಗೆ ಭತ್ತ ಇರ್ಬೋದು, ಆಮೇಲೆ ತೆಂಗಿನಕಾಯಿ ಎಲ್ಲ ಇಲ್ಲಿ ಮೇಲೆ ಇಡ್ತಾ ಇದ್ದಾರೆ. ಇದಾದ ನಂತರ ಹಾಲು ಹಾಲನ್ನು ಉಕ್ಕಿಸುವಂತಹ ಶಾಸ್ತ್ರ ನಡೀತಾ ಇದೆ.
ಅಂತಂದು ದೇವರ ಪ್ರಾರ್ಥನೆ ಅಂತಂದ್ರ ವಿಶೇಷವಾದ ಅಗ್ನಿ ರಡ್ಡು ವಿಧಾನ ಉಂಟು. ನಮ್ಮ ಒಂಜಿ ಹೋಮಕ ಅಗ್ನಿ ತಯಾರು ಮನ್ಪು, ಸಂಸ್ಕಾರಿತವಾದ ಅಗ್ನಿ. ಬೊಕ್ಕೊಂಜಿ ಅಡಿಗೆಗೆ ಅಗ್ನಿ ತಯಾರು ಮನ್ಪು, ಅವುಲ ವಿಶೇಷವಾದ ಮಹತ್ವ ನಮಗೆ ಗೊತ್ತಿರು. ದಾಯಿಗೆಂಡ ಗ್ರಹಣಿ ಗ್ರಹ ಮುಚ್ಚದೆ ಅಗ್ನಿ ಎರಡನೇ ಪುಣಾಗೆಂಡ ಕೊಂಜಾವಣೆ ಪುಣಾಗ ಅಪಗ ಇಲ್ಲಿ ಬದುಕು ಏನು ಮನ್ಪುಣಾಗೆಂಡ ಅವು ಕೊಂಜಾವು. ಅವಾಗ ಅಂಜಾವಲ್ ಮನ್ಪಂದೆ ಇದು ಪೂರಕವಾದ ವ್ಯವಸ್ಥೆ ಮಾತ ಮನ್ಪುಡು. ಇಲ್ಲಿ ಬದುಕಿದ ವ್ಯವಸ್ಥೆ ಮಾತ ಮನ್ಪೊಂದು ಆ ಅಗ್ನಿನ ಶುಚಿರ್ಭೂತರಾದ ನಮ್ಮ ಮೀದೇ ಸುಮೂರ್ತಾವಣ ಲೆಕ್ಕ ಇಂದವರ ಹೆಚ್ಚಿನ ಮಹತ್ವ ಮಾತ ಗೊತ್ತಿರು. ತುಂಬದ ಕಾಲದ ಮಾತ ಯಾಕೆ ದಾದ ವ್ಯವಸ್ಥೆ ಅವರನ್ನ ಈಗ ಪೂರಕವಾಗಿ ತಯಾರು ಮಾಡ್ಕೊಡು. ಆಯ್ತಾ, ಅಧಿಕಾರ ಏನೇ ಇಪ್ಪುನಾಗೆಂಡ ಪುಂಜಾವು ಅವರ ಆ ಪೂರಕವಾದ ದೇವತಾ ಅನುಗ್ರಹ ಪ್ರಾಪ್ತಿ ಬಂದು ಆ ಅವೆಂಚ ವೃತ್ತರನ್ನು ಬರ್ಪಡ. ಅದೇ ರೀತಿಯ ನಮ್ಮ ಜೀವನದ ಸಮೃದ್ಧಿಯಾದ ಜೀವನ ಮತ್ತು ಯೋಗ ಭಾಗ್ಯ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕದೃಷ್ಟಿಯ ಕರೆಯುತ್ತ ಬಾರೆ, ಮನಕ ಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ತುಪ್ಪ ಕಾಲುವ ಹೊರೆಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಹಳದಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ.
ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಮಹಾದೇವಿ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದ್ಯಶಕ್ತಿ ಮಹೇಶ್ವರಿ ಯೋಗಜೇ ಯೋಗ ಸಂಭೂ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲೇ ಪಠೇ ನಿತ್ಯಂ ಮಹಾಲಕ್ಷ್ಮೀ ವಿನಾಶನ, ದ್ವಿಕಾಲೇ ಯಃ ಪಠೇ ನಿತ್ಯಂ ಧನಧಾನ್ಯ ಸಮನ್ವಿತಂ. ತ್ರಿಕಾಲೇ.
ಇಲ್ಲಿ ಒಂದು ಕಡೆ ಹಾಲು ಉಕ್ಕಿಸುವ ಶಾಸ್ತ್ರ ನಡೀತಾ ಇದ್ರೆ, ಇನ್ನೊಂದು ಕಡೆ ನಮ್ಮ ಪರಿವಾರ ಹಾಗೂ ಜಾಗೃತ ದೈವಗಳ ಪುನರ್ ಪ್ರತಿಷ್ಠಾಪನಾ ಪೂಜೆ ನಡೀತಾ ಇತ್ತು. ಹಾಗೆಯೇ ಮಂಚವನ್ನೆಲ್ಲ ತಗೊಂಡು ಹೋಗ್ತಾ ಇದ್ದಾರೆ ಒಳಗೆ. ಇದು ಹೊಸದಾಗಿ ದೈವದ ಸ್ಥಾನ ಮಾಡಿದಾರಲ್ಲ, ಅದರೊಳಗೆ ತಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನಾವು ಭಜನೆ ಭಜನೆಯನ್ನು ಹಾಡ್ತಾ ಇದ್ದೇವೆ. ಸ್ವಲ್ಪ ಮಂದಿ ಹೆಂಗಸರೆಲ್ಲ, ಇನ್ನೊಂದು ಸ್ವಲ್ಪ ಮಂದಿ ಹೆಂಗಸರು ಅಲ್ಲಿ ಪುನಃ ಪ್ರತಿಷ್ಠಾಪನಾ ಪೂಜೆ ನಡೀತಾ ಇತ್ತಲ್ಲ ಅಲ್ಲಿ ಇದ್ದರು ಸ್ವಲ್ಪ ಮಂದಿ. ಸ್ವಲ್ಪ ಮಂದಿ ನಾವು ಇಲ್ಲಿ ಇದ್ದು ಭಜನೆ ಮಾಡ್ತಾ ಇದ್ದೆವು ಹಾಲು ಉಕ್ಕಿ ಬರುವ ತನಕ.
ಇಲ್ಲಿ ಅಲ್ಲಲ್ಲಿ ನಮ್ಮ ತಮಾಷೆಗಳು ಎಲ್ಲ ನಡೀತಾ ಇದ್ವು. ಇಲ್ಲಿ ಅದ್ವಿ ಮಗು ನಾನು ಅದು ಹಾಲು ಕುದ ನೋಡಬೇಕು ಅಂತ ಹೇಳಿದ್ಲಾಗೆ ಎತ್ತುತ್ತಾ ಇದ್ದಾಗ ಮುನ್ನಿ ಹೇಳಿದ್ದು ನನ್ನನ್ನು ಎತ್ತಿ ಸುಮ್ಮನೆ ಸುಮ್ಮನೆ ತಮಾಷೆಗೆ ಹೇಳಿದ್ದು. ನಾನು ಎತ್ತಲಿಕ್ಕೆ ಟ್ರೈ ಮಾಡಿದೆ, ನನಗೆ ಎತ್ತಲಿಕ್ಕೆ ಆಗಲಿಲ್ಲ. ಹಾಗೆ ಸುಮ್ಮನೆ ಮಧ್ಯೆ ಮಧ್ಯೆ ನಮ್ಮದು ತಮಾಷೆಗಳು ನಡೀತಾ ಇತ್ತು.
ಇಲ್ಲಿ ನಮ್ಮ ಸೊಸೆ ನನಗೆ ವಿಡಿಯೋ ಮಾಡಿ ಕೊಡ್ತಾ ಇದ್ಲು, ಅಲ್ಲಿ ಇಲ್ಲಿ ಎಲ್ಲ. ನಾನಂತೂ ಒಂದು ತುಣುಕು ಕೂಡ ವಿಡಿಯೋ ಮಾಡಿಲ್ಲ ಅಂತ ಹೇಳ್ಬೋದು, ಎಲ್ಲ ಬೇರೆಯವರ ಹತ್ರನೇ ಮಾಡಿಸಿರುವಂಥದ್ದು. ಇಲ್ಲಿ ಪ್ರತಿಷ್ಠಾಪನಾ ಪೂಜೆ ನಡೀತಾ ಇದೆ.
ಅದ್ವಿ ಹಾಡೇಳು.
ಈ ಮಗು ಕೂಡ ಅಷ್ಟೇ ಎರಡು ಮೂರು ಭಜನೆಯನ್ನು ಹಾಡಿದ್ಲು. ಕೊನೆಗೂ ಹಾಲು ಉಕ್ಕಿ ಬಂತು. ಅದು ಇಟ್ಟಿರುವಂತಹ ಪಾತ್ರೆ ಕೂಡ ತುಂಬ ದೊಡ್ಡದಿತ್ತು ಅಂತ ಹೇಳ್ಬೋದು. ಇನ್ನು ಎಲ್ಲ ಸೈಡ್ ಓಪನ್ ಇದ್ದಿದ್ದರಿಂದಾಗಿ ಬೆಂಕಿ ಅಷ್ಟು ಬೇಗ ತಾಗ್ತಾ ಇರಲಿಲ್ಲ. ಹಾಗಾಗಿ ನಿಧಾನವಾಗಿ ಆಮೇಲೆ ಜೋರಾಗಿ ಹಾಲು ಉಕ್ಕಿ ಬಂತು. ಉಕ್ಕಿ ಬರುವಾಗ ಹೀಗೆ ನಾವು ಸಕ್ಕರೆ ಆಮೇಲೆ ಅಕ್ಷತೆ ಕಾಳು ಎಲ್ಲ ಹಾಕ್ತಾ ಇದ್ದೇವೆ. ಇನ್ನು ಇಲ್ಲಿ ಹಾಲನ್ನು ಉಕ್ಕಿಸುವ ಶಾಸ್ತ್ರ ಕೂಡ ಆಯಿತು ಅಂತ ಹೇಳ್ಬೋದು. ಅಷ್ಟೊತ್ತಿಗೆ ಅಲ್ಲಿ ಪುನಃ ಪ್ರತಿಷ್ಠಾಪನೆಗೆ ಪೂಜೆ, ಕೊನೆಯ ಹಂತದ ಪೂಜೆಗೆ ಕೂಡ ರೆಡಿಯಾಗಿತ್ತು. ನಾವಿಲ್ಲೆಲ್ಲ ಆಗಿ ಅಲ್ಲಿಗೆ ಹೋದೆವು. ನಮ್ಮ ಪರಿವಾರ ಹಾಗೂ ಜಾಗದ ದೈವಗಳ ಪುನರ್ ಪ್ರತಿಷ್ಠಾಪನಾ ಪೂಜೆಯ ಕೊನೆಯ ಹಂತದ ಪೂಜೆ ನೆರವೇರ್ತಾ ಇದೆ. ಇನ್ನು ಪುನರ್ ಪ್ರತಿಷ್ಠಾಪನೆ ಮತ್ತು ಗೃಹ ಪ್ರವೇಶ ಸುಗಮವಾಗಿ ಆಯಿತು. ಇದಾದ ನಂತರ ಹೊಸದಾಗಿ ನಿರ್ಮಿಸಿರುವಂತಹ ಗುಳಿಗ ಕಟ್ಟೆಯಲ್ಲಿ ಗುಳಿಗ ಕಲ್ಲಿನ ಪ್ರತಿಷ್ಠಾಪನೆ, ನಾಗಪೂಜೆ ಎಲ್ಲ ನಡೀಲಿಕ್ಕಿತ್ತು. ಇನ್ನು ಅದೇ ದಿನ ಸಂಜೆ ರಾತ್ರಿ ಹೊತ್ತಿನಲ್ಲಿ ಗೃಹ ಪ್ರವೇಶದ ಪ್ರಯುಕ್ತ ಹರಕೆಯ ದೇವಿ ಮಹಾತ್ಮ ದೇವಿ ಮಹಾತ್ಮೆ ಯಕ್ಷಗಾನ ನಡೀಲಿಕ್ಕಿತ್ತು. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿಯವರಿಂದ ಅವರಿಲ್ಲಿ ಆಗಮಿಸಿದ್ರು. ಅವರನ್ನಿಲ್ಲಿ ಬರಮಾಡಿಕೊಳ್ತಾ ಇದ್ದಾರೆ. ಬೆಳಿಗ್ಗೆನೆ ಅವರು ಬಂದಿದ್ದರು. ವೇಷಧಾರಿಗಳು ವೇಷಭೂಷಣಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಗಾಡಿಯೆಲ್ಲ ಬಂದಿತ್ತು ಎರಡು.
ಇನ್ನು ಇಲ್ಲಿ ಗುಳಿಗ, ಹೊಸದಾಗಿ ನಿರ್ಮಿಸಿರುವಂತಹ ಗುಳಿಗ ಕಟ್ಟೆಯಲ್ಲಿ ಗುಳಿಗ ಕಲ್ಲಿನ ಪ್ರತಿಷ್ಠಾಪನಾ ಪೂಜೆ ನೆರವೇರ್ತಾ ಇದೆ. ಒಂದು ಚಿಕ್ಕ ಕ್ಲಿಪ್ಸ್ನ ಹಾಕಿರುವಂಥದ್ದು ನಾನಿಲ್ಲಿ. ಇದಾದ ನಂತರ ತಿಂಡಿಗೆ ಅಂತ ಇಲ್ಲಿ ನಾವು ಕೂತಿದ್ದೇವೆ. ಸ್ವಲ್ಪ ಮಂದಿ ಇಲ್ಲಿ ರೆಡಿ ಆಗ್ತಾ ಇದ್ದಾರೆ. ಇನ್ನು ಇದಾದ ನಂತರ ನಾಗ ಬನದಲ್ಲಿ ನಾಗ ತಂಬಿಲ ನಡಿಲಿಕ್ಕಿತ್ತು. ಇನ್ನು ನಾಗ ಪೂಜೆ ಯಾವ ರೀತಿ ನಡೀತು, ನೆಕ್ಸ್ಟ್ ಏನೇನು ಪೂಜೆಗಳು ನೆರವೇರಿತು ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಧನ್ಯವಾದಗಳು.